ನಮಸ್ಕಾರ ವೀಕ್ಷಕರೇ, ಸುನಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕುಂಭರಾಶಿಯ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಕುಂಭರಾಶಿಯವರಿಗೆ ಶುಭಾಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನಲ್ಲಿ ಆಲನ್ನು ಪ್ರೆಸ್ ಮಾಡಿ. ನಿಮ್ಮ ರಾಶಿಯಾಧಿಪತಿ ಶನಿ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ನಿಮಗೀಗ ಸಾಡೆ ಸಾತಿಯ ಮಧ್ಯಮ ಚರಣ ಅಂತಲೇ ಹೇಳ್ಬೋದು. ಶನಿ ಕರ್ಮಸ್ಥಾನಾಧಿಪತಿ ಕರ್ಮಸ್ಥಾನದಲ್ಲೇ ಇದ್ದಾನೆ. ಅವನಿಗೆ ನಿಮ್ಮ ನಿಮ್ಮ ಮನೆ ಅಂದರೆ ಸ್ವಂತ ಮನೆ ಆಗಿರ್ತದೆ, ಆಯಿತಾ? ಸೊ ಒಳ್ಳೆಯದೇ ಅಂತಲೇ ಹೇಳ್ಬೋದು ಒಂದು ರೀತಿಯಲ್ಲಿ. ಬಟ್ ಸಾಡೆ ಸಾತಿ ನಡೀತಾ ಇದೆ, ನೆನ್ಪಿಟ್ಕೊಳ್ಳಿ. ಅದರ ಜೊತೆಗೆ ಮಂಗಳ ಕೂಡ ನಿಮ್ಮ ರಾಶಿಯಲ್ಲಿದ್ದಾನೆ. ಮಂಗಳ ಇರೋದ್ರಿಂದ ಕೆಲಸ ಕಾರ್ಯದ ಕ್ಷೇತ್ರದಲ್ಲಿ ಯಾವುದೇ ರೀತಿ ಅಡೆತಡೆಯನ್ನು ಉಂಟು ಮಾಡಲ್ಲ ಅಂತಲೇ ಹೇಳ್ಬೋದು. ಸೊ ನೀವು ಏನೆಲ್ಲ ಅಂದ್ಕೊಂಡಿರ್ತೀರೋ, ನಿಮ್ಮ ಏನೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿರ್ತೀರೋ, ನಾ ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ಕೆಲಸದ ವಿಚಾರದಲ್ಲಿ ಎಸ್ಪೆಷಲಿ, ಸೊ ಅದೆಲ್ಲ ಕಂಪ್ಲೀಟ್ ಆಗ್ತದೆ. ಯಾಕಂದರೆ ಮಂಗಳ ಹಾಗೆಯೇ ಶನಿ ಇಬ್ಬರನ್ನೂ ಕೂಡ ಒಟ್ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ, ಅದು ಕೂಡ ನಿಮ್ಮ ಮನೆಯಲ್ಲಿ ಇರೋದ್ರಿಂದ ಕೆಲಸ ಕಾರ್ಯಗಳೆಲ್ಲ ಇನ್ಕಂಪ್ಲೀಟ್ ಕೆಲಸ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗುವ ಹಂತ ಇದು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತೊಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಈ ಕೆಲಸದ ನಡುವೆ ತುಂಬ ಬ್ಯುಸಿ ಆಗಿಬಿಡ್ತೀರಾ. ಸೊ ಆಫೀಸ್ ಕೆಲಸ, ಮನೇಲಿ ಬಂದರೆ ಮನೆ ಕೆಲಸ, ಹೊರಗಡೆ ಬಂದರೆ ಹೊರಗಡೆ ಕೆಲಸ, ಈ ಎಲ್ಲ ಕೆಲಸಗಳ ಒತ್ತಡದ ನಡುವೆ ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂತಂದರೆ ನಿಮಗೆ ಪರ್ಸ್ನಲ್ ಲೈಫ್ಗೆ ಟೈಮೇ ಸಿಗಲ್ಲ ಅಂಥದ್ದಾಗ್ಬಿಡುತ್ತೆ. ಬಟ್ ಸ್ವಲ್ಪ ಸಮಯ ಮಾತ್ರ ಇದು. ಬಟ್ ಕೆಲಸಕ್ಕೆ ಟೈಮ್ ಕೊಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ಮಾತು, ಮಾತೇ ಮುತ್ತು ಅಂತ ಹೇಳ್ತಾರೆ. ಮಾತಿನ ಬಗ್ಗೆ ಗಮನವನ್ನು ವಹಿಸಬೇಕು. ಯಾರ ಜೊತೆ ಮಾತಾಡ್ತೀನಿ, ಎಲ್ಲಿ ಮಾತಾಡ್ತಾ ಇದ್ದೀನಿ, ಯಾವ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ, ಹೇಗೆ ಮಾತಾಡಬೇಕು, ಈ ಥರ ಮಾತಾಡಿದ್ರೆ ಮುಂದಿನ ಪರಿಣಾಮ ಏನಾಗುತ್ತೆ, ಎಲ್ಲವನ್ನ ಯೋಚನೆ ಮಾಡಬೇಕು. ಮಾತಾಡುವಾಗ ಯೂಶ್ವಲಿ ಯಾರೂ ಯೋಚನೆ ಮಾಡಲ್ಲ ನಾಳೆ ಏನಾಗುತ್ತೆ ಅಂತ. ಬಟ್ ಈ ಸಮಯ ಇದೆಯಲ್ಲ, ಈ ಸಮಯ ಸರಿ ಇಲ್ಲ. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ವಹಿಸಬೇಕಾಗ್ತದೆ ಕುಂಭರಾಶಿಯವರು. ಸೊ ಇಲ್ಲ ಅಂತಂದರೆ ಇದೇ ಮಾತು ನಿಮಗೆ ನಾಳೆ ದಿನ ಮುಳ್ಳಾಗ್ತದೆ ಖಂಡಿತವಾಗಿ ಕೂಡ. ಇವಾಗ ಆಫೀಸ್ನಲ್ಲಿ ಮಾತಾಡಿದ್ರಿ ಅಂತ ಅಂದ್ಕೊಳ್ಳಿ, ಅದು ನಿಮ್ಮ ಕೆಲಸದ ಮೇಲೆ ಡೈರೆಕ್ಟಾಗಿ ಪರಿಣಾಮವನ್ನು ಬೀರ್ತದೆ. ನಿಮಗೆ ಇನ್ಕ್ರಿಮೆಂಟಲ್ಲಿ ಪ್ರಾಬ್ಲಮ್ ಆಗೋದಾಗಿರ್ಬೋದು, ನಿಮ್ಮ ಬಿಹೇವಿಯರ್ ಇಶ್ಯೂ ಅಂತ ಹೇಳಿಬಿಟ್ಟು ಹೆಚ್ ಆರ್ದು ಏನಾದರೂ ಪ್ರಾಬ್ಲಮ್ ಆಗೋದಾಗಿರ್ಬೋದು, ಇಂಥದ್ದೆಲ್ಲ ಆದರೆ ಮನೆಯಲ್ಲಿ ಸಂಬಂಧಗಳು ಹಾಳಾಗ್ಬೋದು. ಈವನ್ ಹೊರಗಡೆ ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಸಂಬಂಧಗಳು ಹಾಳಾಗ್ಬೋದು. ಹಾಗಾಗಿ ನಿಮ್ಮದು ಸರಿನೋ ತಪ್ಪು ಅದು ಸೆಕೆಂಡ್ರಿ, ಅದನ್ನು ಪಕ್ಕದಲ್ಲಿಡಿ. ಏನಿದು ಇದೆಯೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ಮಾತಿನ ಬಗ್ಗೆ ಗಮನವನ್ನು ಖಂಡಿತವಾಗಿ ಕುಂಭರಾಶಿಯವರು ವಹಿಸಬೇಕು. ಕೆಲಸ ಬೇರೆಯವರ ಕೈ ಕೆಳಗಡೆ ಮಾಡೋರಿಗೆ ಉತ್ತಮವಾಗಿರ್ತದೆ. ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಮಾಡೋರಿಗೂ ಕೂಡ ತುಂಬ ಚೆನ್ನಾಗಿ ಪ್ರಾಫಿಟ್ ಸಿಗೋದಾಗಿರ್ಬೋದು, ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡೋದಾಗಿರ್ಬೋದು. ಅಂದರೆ ನಿಮ್ಮ ಕೆಲಸದ ಕ್ಷೇತ್ರಗಳಲ್ಲಿ ಯಾವುದೇ ರೀತಿ ಅಡೆತಡೆ ಇರಲ್ಲ, ಕೆಲಸಗಳೆಲ್ಲ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತದೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರಾಗಿರ್ಬೋದು, ಸ್ವಂತ ಉದ್ಯೋಗ ಮಾಡೋರಾಗಿರ್ಬೋದು, ಸರ್ಕಾರಿ ಕೆಲಸ, ಪ್ರೈವೇಟ್ ಕೆಲಸ, ಯಾವುದಾದ್ರೂ ಕೆಲಸದ ಕ್ಷೇತ್ರ ಅಂತ ಬಂದರೆ ಯಾವುದೇ ರೀತಿ ತೊಂದರೆ ಇರಲ್ಲ. ಬಟ್ ಕೆಲಸ ಜಾಸ್ತಿ ಇರ್ತದೆ ಅಷ್ಟೇ, ಮಾಡ್ಕೊಂಡು ಹೋಗ್ತೀರಾ, ಅದೇನು ದೊಡ್ಡ ವಿಷಯ ಅಲ್ಲ ನಿಮಗೆ.
ಕುಂಭರಾಶಿಯವರು ಯಾರಾದರೂ ಸ್ಥಿರ ಆಸ್ತಿ ಖರೀದಿ ಹಾಗೆಯೇ ಮಾರಾಟ ಮಾಡಬೇಕು ಅಂತ ಇದ್ದರೆ, ಸ್ಥಿರ ಆಸ್ತಿ ಅಂತಂದರೆ ಮನೆ ಇರ್ಬೋದು, ಜಾಗ ಇರ್ಬೋದು, ಇಂಥದ್ದೆಲ್ಲ ಆಸ್ತಿ ಮನೆ ಅಂತಲೇ ಹೇಳ್ಬೋದು. ಅಂದರೆ ಸ್ಥಿರವಾಗಿರುವಂಥದ್ದು, ಚಲಿಸದೇ ಇರುವಂಥದ್ದು, ವಾಹನ ಎಲ್ಲ ಬರಲ್ಲ ಇದರಲ್ಲಿ. ಸ್ಥಿರ ಆಸ್ತಿ ಖರೀದಿ ಮಾರಾಟ ಇದ್ದರೆ ನಿಮಗೆ ಒಳ್ಳೆಯದು. ಮಾರಾಟ ಮಾಡಬೇಕು ಅಂತ ಇದ್ದರೆ ಒಳ್ಳೆಯ ಬೆಲೆಗೆ ಮಾರಾಟವಾಗೋದಾಗಿರ್ಬೋದು, ಖರೀದಿ ಮಾಡಬೇಕು ಅಂತ ಇದ್ದರೆ ಒಳ್ಳೆಯ ಪ್ರಾಪರ್ಟಿ ನಿಮ್ಮ ಬೆಲೆಗೆ ನಿಮ್ಮ ಬೆಲೆಗೆ ಅಂದರೆ ಕಡಿಮೆ ರೇಟಿಗೆ ನಿಮಗೆ ಸಿಗುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ಆಗ್ತದೆ. ಸೊ ನಿಮ್ಮ ತಲೆಯಲ್ಲಿ ಏನಾದರೂ ಆ ಥರ ಪ್ಲ್ಯಾನ್ ಇದ್ದರೆ, ಆಸ್ತಿ ಮನೆ ಖರೀದಿ ಮಾರಾಟದ ವಿಷಯ ಇದ್ದರೆ ಅದನ್ನು ಏಪ್ರಿಲ್ ತಿಂಗಳಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೋದು, ಒಳ್ಳೆಯ ಫಲ ಸಿಗ್ತದೆ. ಪ್ರಯಾಣ ಜಾಸ್ತಿ ಇರುತ್ತೆ ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ದೂರ ದೂರ ಪ್ರಯಾಣವನ್ನು ಮಾಡ್ತೀರಾ, ಹೆಚ್ಚಾಗಿ ದೇವಸ್ಥಾನಗಳನ್ನು ಸುತ್ತೀರಾ, ಮಠ ಮಂದಿರಗಳಿಗೆ ತಿರುಗ್ತೀರಾ, ತೀರ್ಥ ಸ್ನಾನವನ್ನು ಮಾಡ್ತೀರಾ. ಎಷ್ಟೋ ಟೈಮಿಂದ ನೀವು ಅಂದ್ಕೊಂಡಿರ್ತೀರ, ನಾನು ಆ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲೊಂದು ಹರಕೆ ಇದೆ ಅದನ್ನು ತೀರಿಸಬೇಕು, ಈ ದೇವಸ್ಥಾನಕ್ಕೆ ಹೋಗಬೇಕು, ಈ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ. ಸೊ ಅಂತಹ ಏನು ಮನಾಭಿಲಾಷೆ ಅಂತ ಏನು ಹೇಳ್ಬೋದು, ಪುಣ್ಯಕ್ಷೇತ್ರಗಳ ಸಂದರ್ಶನದ ವಿಚಾರದಲ್ಲಿ ಅವುಗಳೆಲ್ಲ ಈಡೇರ್ತದೆ ಇವಾಗ. ಸೊ ಪುಣ್ಯ ಪ್ರಾಪ್ತಿ ಆಗ್ತದೆ ಕುಂಭರಾಶಿಯವರಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದರೆ ದುಡ್ಡಿನ ಒಳಹರಿವು ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಖರ್ಚು ಕೂಡ ಇದೆ. ಸೊ ಆಲ್ರೆಡಿ ಹೇಳ್ದಂಗೆ ಟ್ರಾವೆಲಿಂಗ್ಗೆ ಅಂದರೆ ಸುತ್ತಾಡಲಿಕ್ಕೆ ತುಂಬ ಖರ್ಚು ಮಾಡ್ತೀರಾ. ಆಮೇಲೆ ಕುಂಭರಾಶಿಯವರಿಗೆ ಸಣ್ಣ ಪುಟ್ಟ ಕಾಯಿಲೆಗಳು ಬರ್ಬೋದು, ಸಣ್ಣ ಪುಟ್ಟದ್ದು, ದೊಡ್ಡ ದೊಡ್ಡದು ಅಂತ ಏನಿಲ್ಲ. ಆ ಸಣ್ಣ ಪುಟ್ಟ ಕಾಯಿಲೆಗಳನ್ನು ರಿಕವರಿ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಖರ್ಚು ಮಾಡೋದಾಗಿರ್ಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಸಾಮಾನು ತರೋದು, ಮನೆ ಮನೆಯ ಮನೆಗೆ ಬೇಕಾಗಿರುವಂಥದ್ದು ಟಿ ವಿನೋ ಫ್ರಿಜ್ಜು ಇನ್ನೊಂದು ಮತ್ತೊಂದು ತಗುವಂಥದ್ದು, ಅದಕ್ಕೆ ಖರ್ಚಾಗ್ತದೆ. ಸಣ್ಣ ಪುಟ್ಟ ಖರ್ಚು ಇದ್ದೇ ಇದೆ. ಸೊ ನೋಡಿ ಮಾಡಿ ಖರ್ಚು ಮಾಡಿ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಸಾಡೆ ಸಾತಿ ನಡೀತಾ ಇದೆ, ಇನ್ನೂ ಕೂಡ ಒಂದು ಚರಣ ನಿಮಗೆ ಬಾಕಿ ಇದೆ. ಸೊ ದುಡ್ಡಿನ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸೋದು ಅಗತ್ಯ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಇನ್ನೊಂದು ಖುಷಿಯ ವಿಚಾರ ಏನು ಗೊತ್ತಾ? ನೀವು ಕಷ್ಟದಲ್ಲಿದ್ದಾಗ ನಿಮ್ಗೆ ಕೈ ಹಿಡಿದು ಮೇಲೆತ್ತಲಿಕ್ಕೆ ತುಂಬ ಜನ ಬರ್ತಾರೆ ಈ ಸಮಯದಲ್ಲಿ. ಬಂಧುಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಕಲೀಗ್ಸ್ ಆಗಿರ್ಬೋದು. ನೀವೊಂದು ಕಷ್ಟ ಅಂತ ಹೇಳಿದಾಗ ಸೊ ಅದನ್ನು ಅದರಿಂದ ಹೊರಗಡೆ ಬರಲಿಕ್ಕೆ ಅವರು ತುಂಬಾ ಸಹಾಯ ಮಾಡ್ತಾರೆ ನಿಮಗೆ ಅಂತ ಹೇಳ್ಬೋದು. ಈ ವಿಷಯ ವಿಚಾರದಲ್ಲಿ ಕುಂಭರಾಶಿಯವರು ಲಕ್ಕಿ. ಯಾಕಂತಂದರೆ ಎಲ್ರಿಗೂ ಹೀಗಿರಲ್ಲ. ಫ್ರೆಂಡ್ಸ್ ಇದ್ರೂ ಕೂಡ ಬೆನ್ನಿಗೆ ಚೂರಿ ಹಾಕೋರೆ ಜಾಸ್ತಿ ಇರುವ ಸಂದರ್ಭದಲ್ಲಿ ಈ ಟೈಮಲ್ಲಿ ನಿಮಗೆ ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇರುವಾಗ ಸಹಾಯದ ಹಸ್ತ ಬೇಕೇ ಬೇಕಾಗ್ತದೆ. ಯಾಕಂತಂದರೆ ಶನಿಯಿಂದ ಒಂದಿಲ್ಲ ಒಂದು ತೊಂದರೆ ಬರ್ತದೆ. ಬೇರೆ ಗ್ರಹಗಳಿಗೆ ಸಾ ಬೇರೆ ರಾಶಿಯವರಿಗೆ ಸಾಡೆ ಸಾತಿಯಲ್ಲಿದ್ದ ಪ್ರಭಾವ ಕುಂಭರಾಶಿಯವರಿಗೆ ಇರಲ್ಲ. ಸ್ವಂತ ಮನೆ ಆಗಿದ್ರೂ ಕೂಡ ತೊಂದರೆ ಕೊಡೋದು ಕೊಟ್ಟೆ ಕೊಡ್ತಾನೆ ಅಲ್ವಾ, ಯಾವುದೇ ಗ್ರಹ ಆದ್ರೂ ಕೂಡ. ಸೊ ಹಾಗಾಗಿ ಏನು ನಿಮಗೆ ಸಹಾಯದ ಹಸ್ತ ಸಿಗ್ತದೆ ಅಂತ ಹೇಳ್ಬೋದು ಈ ಸಮಯದಲ್ಲಿ. ಅದು ಶುಭದ ವಿಚಾರ. ಸ್ಟೂಡೆಂಟ್ಗಳಿಗೂ ಕೂಡ ಯಾವುದೇ ರೀತಿ ತೊಂದರೆ ಇರಲ್ಲ. ವಿದ್ಯಾಭ್ಯಾಸ ಸರಾಗವಾಗಿ ನಡೀತದೆ. ಎಕ್ಸಾಮ್ಸ್ ಯಾವುದಾದ್ರೂ ಇದ್ದರೆ ಚೆನ್ನಾಗಿ ಓದಲಿಕ್ಕೆ ಮನಸ್ಸು ಕೊಡ್ತಾನೆ ದೇವರು ಅಂತಲೇ ಹೇಳ್ಬೋದು. ಸೊ ಭಯಪಡುವ ಅಗತ್ಯ ಇಲ್ಲ. ಪಂಚಮ ಕ್ಷೇತ್ರ ತುಂಬಾ ಚೆನ್ನಾಗಿದೆ.
ಕುಂಭರಾಶಿಯವರ ವೈವಾಹಿಕ ಜೀವನದಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು ಇದ್ದರೆ ಅದು ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ, ಅಂದರೆ ಹದಿನೈದರ ಮೇಲೆ ಕೊಂಚ ಮಾತಿಗೆ ಮಾತು ಬೆಳೆಯೋದು, ಮುನೀಸು, ಮನಸ್ತಾಪಗಳೆಲ್ಲ ಉಂಟಾಗ್ತದೆ. ಅದನ್ನು ಸಣ್ಣದರಲ್ಲೇ ಬಗೆಹರಿಸ್ಕೊಳ್ಳಿ, ಕೂತು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ, ಯಾವುದನ್ನು ದೊಡ್ಡದಾಗಲಿಕ್ಕೆ ಬಿಡಬೇಡಿ. ನೆನ್ಪಿಟ್ಕೊಳ್ಳಿ, ಇದೊಂದು ವಿವಾಹ ವಿವಾಹಿತರು ಯಾರೆಲ್ಲ ಇದ್ದೀರಾ ಅವರೇ ಹೇಳ್ತಾ ಇರೋದು. ಒಟ್ಟಾರೆಯಾಗಿ ನೋಡೋದಾದರೆ ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಕ್ಸ್ಪೆನ್ಸ್ ಜಾಸ್ತಿ ಇರ್ತದೆ, ಮಾತಿನ ಬಗ್ಗೆ ಗಮನ ವಹಿಸ್ಕೊಳ್ಳಿ. ಅದು ಬಿಟ್ಟರೆ ಮತ್ತಿನ್ನೇನು ತೊಂದರೆ ಇಲ್ಲ. ಶುಭವಾಗಲಿ.